ಸನಾತನ ಧರ್ಮದ ಉಳಿವಿಗಾಗಿ ಮುಂಡರಗಿಯಿಂದ ಅಂಜನಾದ್ರಿಗೆ ಪಾದಯಾತ್ರೆ. ಸ್ಥಳ ಅಳವುಂಡಿ, ಮುಂಡರಗಿ. ಹಿಂದೂ ರಾಷ್ಟ್ರ ಸಂಕಲ್ಪ ಸಮಿತಿ ಮುಂಡರಗಿ ವತಿಯಿಂದ ಸನಾತನ ಧರ್ಮದ ಉಳಿವಿಗಾಗಿ ಮತ್ತು ಜಾಗೃತಿಗಾಗಿ ಹಮ್ಮಿಕೊಳ್ಳಲಾದ ಹನುಮ ಜನ್ಮಭೂಮಿ ಅಂಜನಾದ್ರಿ ಪಾದಯಾತ್ರೆಯು ಇಂದು ಅಳವುಂಡಿ ಗ್ರಾಮವನ್ನು ತಲುಪಿತು. ಸಿದ್ದೇಶ್ವರ ಮಠದಲ್ಲಿ ಸಸಿ ನೆಡುವ ಮೂಲಕ ಚಾಲನೆ. ಪ್ರತಿ ವರ್ಷದಂತೆ ಈ ವರ್ಷವೂ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಹಮ್ಮಿಕೊಳ್ಳಲಾದ ಈ ಪಾದಯಾತ್ರೆಯು ಅಳವುಂಡಿ ಗ್ರಾಮಕ್ಕೆ ಆಗಮಿಸಿದಾಗ ಅಲ್ಲಿಯ ಸಿದ್ದೇಶ್ವರ ಶಿವಾಚಾರ್ಯ ಶಿವಯೋಗಿಗಳ ಸಂಸ್ಥಾನ ಮಠದಲ್ಲಿ ಸಸಿ ನೆಡುವ ಮೂಲಕ ಪರಿಸರ ಪ್ರೇಮದೊಂದಿಗೆ ಧಾರ್ಮಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಶ್ರೀಗಳ ಆಶೀರ್ವಚನ. ಈ ಸಂದರ್ಭದಲ್ಲಿ ಪಾದಯಾತ್ರಿಗಳನ್ನ ಉದ್ದೇಶಿಸಿ ಆಶೀರ್ವಚನ ನೀಡಿದ ಶ್ರೀಗಳು, ನಮ್ಮ ದೇಶದ ಸಂಸ್ಕೃತಿ ಮತ್ತು ಸನಾತನ ಧರ್ಮವು ಜಗತ್ತಿಗೆ ಮಾದರಿಯಾಗಿದೆ. ಭಾರತೀಯ ಸಂಸ್ಕೃತಿಯನ್ನ ಜಾಗೃತಗೊಳಿಸುವ ಇಂತಹ ಕಾರ್ಯಕ್ರಮಗಳು ಇಂದಿನ ಅಗತ್ಯವಾಗಿದೆ. ನಮ್ಮ ಪರಂಪರೆಯನ್ನ ಉಳಿಸಿ ಬೆಳೆಸುವ ಕಾರ್ಯ ನಿರಂತರವಾಗಿ ನಡೆಯಲಿ ಎಂದು ಶುಭ ಹಾರೈಸಿದರು. ಗಣ್ಯರ ಉಪಸ್ಥಿತಿ. ಈ ಪಾದಯಾತ್ರೆಯಲ್ಲಿ ಪ್ರಮುಖರಾದ ದೇವಪ್ಪ ಇಟಗಿ, ನಾಗರಾಜ್ ಮುರಡಿ, ಮಾರುತಿ ಭಜಂತ್ರಿ, ಹುಚ್ಚಿರಪ್ಪ ಮಣ್ಣೂರ್, ರಾಮಪ್ಪ ಮಾದಣ್ಣವರ್ ಸೇರಿದಂತೆ ನೂರಾರು ಭಕ್ತಾದಿಗಳು ಹಾಗೂ ಸಮಿತಿಯ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಪಾದಯಾತ್ರೆಯು ಅಂಜನಾದ್ರಿಯತ್ತ ಸಾಗುತ್ತಿದ್ದು, ಮಾರ್ಗದುದ್ದಕ್ಕೂ ಹನುಮನಾಮ ಸ್ಮರಣೆ ಮೊಳಗುತ್ತಿದೆ.
ಒಂದು ಆಶೀರ್ವಾದ ಸದಾಕಾಲ ಈ ಒಂದು ಸಂಘಟನೆ ಮೇಲಿದೆ. ಅವರ ಒಂದು ಆಶೀರ್ವಾದದಿಂದ ನಾವು ಪ್ರತಿ ವರ್ಷ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಭಕ್ತಿ, ಜ್ಞಾನ, ಶ್ರದ್ಧೆ, ಆರೋಗ್ಯ ದರ್ಶನವನ್ನು ಮಾಡಿಕೊಳ್ಳಲು ನಮಗೆ ಸಾಧ್ಯವಾಗಿದೆ.
ರಾಷ್ಟ್ರ ರಕ್ಷಣಾ ಸಮಿತಿ ಮುಂಡರಗಿಯ ವತಿಯಿಂದ ಪ್ರತಿ ವರ್ಷ ಪದ್ಧತಿಯಂತೆ ಈ ವರ್ಷವೂ ಕೂಡ ಹನುಮ ಜನ್ಮಭೂಮಿ ಅಂಜನಾದ್ರಿಗೆ ಪಾದಯಾತ್ರೆಯನ್ನ ಹೋಗುವಂತ ಒಂದು ಸಂಕಲ್ಪ ನಡೆದುಕೊಂಡು ಬಂದು ಇವತ್ತು ಅಳವಂಡಿ ಗ್ರಾಮವನ್ನ ತಲುಪಿದೆ. ವಿಶೇಷವಾಗಿ ಈ ಎಲ್ಲ ಕಾರ್ಯಗಳನ್ನು ನಾವು ಯಾಕೆ ಮಾಡಬೇಕು ಎನ್ನುವಂಥ ಆಲೋಚನೆಯನ್ನು ಕೂಡ ಮಾಡಬೇಕಾಗ್ತದೆ. ನೂರಾರು ವರ್ಷ ನೆರಳಾಗಿ ನಿಂತ ಮರ ತೊಲೆಯಾಗಿ ಉಳಿಯಿತು 1000 ವರ್ಷ. 100 ವರ್ಷ ಆಳಿದ ಅರಸ ಹೆಣವಾಗಿ ಉಳಿಯಲಿಲ್ಲ 3 ನಿಮಿಷ ಎನ್ನುವಂತಹ ಮಾತನ್ನ ಒಬ್ಬ ಕವಿ ಹೇಳ್ತಾನೆ. ಈಗ ಒಂದು ಮರ, ಆ ಮರ 100 ವರ್ಷ ಅಷ್ಟೇ ಅಲ್ಲ, ಎಷ್ಟು ದಿವಸ ಬದುಕ್ತದೋ ಅಷ್ಟು ತೊಲೆಯಾಗ್ತದೆ, ಬಾಗಿಲಾಗ್ತದೆ, ಕಿಟಕಿ ಆಗ್ತದೆ, ದೊಡ್ಡ ದೊಡ್ಡ ಅರಮನೆಗಳಾಗಿ ನಿಲ್ತದೆ. ಆದರೂ ಕೂಡ ಅದು ತನ್ನ ಜೀವನದ ಉದ್ದೇಶ ಕೊಳ್ತದೆ. ಹಾಗೆ ಮನುಷ್ಯ ಜನ್ಮಕ್ಕೆ ಬಂದಿರುವಂತ ನಾವು ಒಂದು ಸಮಾಜಕ್ಕೆ, ಈ ನಾಡಿಗೆ ಮತ್ತು ದೇಶಕ್ಕಾಗಿ ಕೊಡಮಾಡುವಂತ ಭಾವನೆಯನ್ನ ಬೆಳೆಸಿಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಹನುಮ ಜನ್ಮಭೂಮಿಗೆ ತಾವೆಲ್ಲರೂ ಕೂಡ ಹೋಗ್ತಾ ಇರುವಂಥದ್ದು ಬಹಳ ಸಂತೋಷದ. ಅವೇರ್ನೆಸ್, ಸಾಮಾಜಿಕ ಪ್ರಜ್ಞೆಯನ್ನ ಬೆಳೆಸುವಂತ ಕಾರ್ಯಕ್ರಮವೂ ಹೌದು. ಅದರ ಜೊತೆಯಾಗಿ ಯೋಗ ನಡಿಗೆಯೂ ಕೂಡ ಇದಾಗಿರುವಂಥದ್ದು. ಅಲ್ಲಿಂದ ತಾವೆಲ್ಲ ಹೋಗ್ತಾ ಇದ್ದೀರಾ ಅಂತಂದ್ರೆ ಬಹುತೇಕ ನಿಮಗೆ ಆಂಜನೇಯ ಸ್ವಾಮಿಯ ಅನುಗ್ರಹ ಆಗ್ತದೆ. ಅದರ ಜೊತೆ ಜೊತೆಯಾಗಿ ವೃದ್ಧಿ ಆಗ್ತದೆ. ಅದಕ್ಕೆ ಯೋಗಶಾಸ್ತ್ರದಲ್ಲಿ ಹೆಚ್ಚಾಗಿ ವೈದ್ಯರೆಲ್ಲರೂ ಕೂಡ ಕೊಡುವಂತ ಸಲಹೆ ಏನು ಅಂತಂದ್ರೆ 4 ಹೆಜ್ಜೆಯನ್ನ ಹಾಕಬೇಕು ಎನ್ನುವಂತಹ ಮಾತನ್ನು ಹೇಳ್ತಾರೆ. ಆ ಹೆಜ್ಜೆ ತಾವೆಲ್ಲರೂ ಇಟ್ಟಿರುವಂತ ಹೆಜ್ಜೆ ಇದು ದೇಶ, ಸಂಸ್ಕೃತಿ ಮತ್ತು ನಮ್ಮ ಭಾರತೀಯ ಸಂಸ್ಕೃತಿ ಜೊತೆಯಾಗಿ ಸನಾತನ ಧರ್ಮವನ್ನ ಜಾಗೃತಗೊಳಿಸುವಂತಹ ಒಂದು ಕಾರ್ಯಕ್ರಮ ಇದಾಗಿರುವಂಥದ್ದು ಬಹಳ ಸಂತೋಷದ ವಿಚಾರ. ಒಟ್ಟಾರೆಯಾಗಿ ಈ ಒಂದು ಸಂಘ, ಈ ಒಂದು ಸಮಿತಿ, ಈ ಒಂದು ಹೋರಾಟ ಅದು ನಿರಂತರವಾಗಿ ಈ ಭಾಗವನ್ನ ಮತ್ತು ದೇಶವನ್ನ, ಸಮಾಜವನ್ನ ಕಟ್ಟುವಂತ, ಬೆಳೆಸುವಂತ, ನಮ್ಮ ಸಂಸ್ಕೃತಿಯನ್ನು ಉಳಿಸುವಂತ, ಜಾಗೃತಿಯನ್ನ ಮೂಡಿಸುವಂತ ಆ ಕೆಲಸ ಇದರಿಂದ ಆಗ್ಲಿ ಎನ್ನುವಂತಹ ಮಾತುಗಳನ್ನ ಈ ಸಂದರ್ಭದಲ್ಲಿ ಹಾಡ್ತಾ ತಮ್ಮೆಲ್ಲರಿಗೂ ಹೇಳ್ತಾ, ತಮ್ಮೆಲ್ಲರಿಗೂ ಕೂಡ ನಾಡಿನ ಮಹಾತ್ಮರ ಆಶೀರ್ವಾದ ಸದಾವಕಾಲ ಇರಲಿ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ಶುಭ ಹಾರೈಸಿ 4 ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಓಂ ಶಾಂತಿ.
ಬರ್ರಿ, ಮುಂದೆ ಬರ್ರಿ. ನೀವು ಗಿಡ್ಡ ಈ ಕಡೆ ಸರಿಬಾರ್ದು ನೀವು ಮತ್ತೆ ಈ ಕಡೆ ಹಂಗೆ ಸರ್.
ಪರಮ ಪೂಜ್ಯ ಸಿದ್ದೇಶ್ವರ ಮಹಾಶಿವಯೋಗಿಗಳ ಪತ್ರಿಗಿಡವನ್ನ ಇಂದು ನೆಡಲಾಗುತ್ತದೆ.
ಶಾಂತಣ್ಣ, ಒಂದ್ ಚರಿಗೆ ನೀರು ಕೊಡು. ಶಾಂತಯ್ಯ. ಫಸ್ಟ್.